ಶಿರಹಟ್ಟಿ ಮತ್ತು ಲಕ್ಷ್ಮೇಶ್ವರ ತಾಲೂಕಿನ ಸಿವಿಲ್ ಗುತ್ತಿಗೆದಾರರ ಅಸೋಸಿಯೇಷನ್ನ ತುರ್ತು ಸಭೆಯಲ್ಲಿ ಹಲವಾರು ಪ್ರಮುಖ ವಿಷಯಗಳ ಬಗ್ಗೆ ಚರ್ಚೆ ನಡೆದಿದೆ. ಈ ಸಭೆಯು ಲಕ್ಷ್ಮೇಶ್ವರದ ಪರಿವೀಕ್ಷಣ ಮಂದಿರದಲ್ಲಿ ನಡೆಯಿತು. ಸಭೆಯಲ್ಲಿ ಮುಖ್ಯವಾಗಿ ಗುತ್ತಿಗೆದಾರರ ಬಾಕಿ ಬಿಲ್ಲುಗಳ ಪರಿಶೀಲನೆ, ಜಿಎಸ್ಟಿ ನೋಟಿಸ್ಗಳ ಪ್ರಭಾವ ಮತ್ತು ಶಿರಹಟ್ಟಿ ಆರ್ಡಿಪಿಆರ್ ಉಪವಿಭಾಗದ ಸಿಬ್ಬಂದಿಗಳ ಕೊರತೆಯ ಬಗ್ಗೆ ಚರ್ಚಿಸಲಾಯಿತು. ಈ ಸಂದರ್ಭದಲ್ಲಿ ನಿಕಟಪೂರ್ವ ಅಧ್ಯಕ್ಷರಾದ ಶ್ರೀ ರಮೇಶ್ ದನದಮನಿ, ಅಧ್ಯಕ್ಷ ಶ್ರೀ ಬಸವರಾಜ್ ತುಳಿ, ಉಪಾಧ್ಯಕ್ಷರಾದ ಶ್ರೀ ನಾಗರಾಜ್ ಮಡಿವಾಳ, ಗೌರವ ಅಧ್ಯಕ್ಷರಾದ ಶ್ರೀ ಫಕೀರೇಶ್ ಕೌಲೂರ್, ಪ್ರಧಾನ ಕಾರ್ಯದರ್ಶಿ ಶ್ರೀ ಎಂಎಂ ಚಡಚಣ್ಣವರ್ ಹಾಗೂ ಇನ್ನಿತರ ಗಣ್ಯರಾದ ಶ್ರೀ ವೀರೇಶ್ ತಂಗೋಡ, ಆಯತ್ ಪಲ್ಲಿ, ಶ್ರೀ ಫಕೀರೇಶ್ ರಗಟ್ಟಿ, ಶ್ರೀ ಗಂಗಾಧರ್ ಅರಳಿ, ಶ್ರೀ ಶಂಕರಪ್ಪ ಕಾಳಿ, ಶ್ರೀ ರಾಜು ಕಳ್ಳಿ, ಶ್ರೀ ಪ್ರಕಾಶ್ ಮುಳುಗುಂದ ಮತ್ತು ಶ್ರೀ ಗಿರೀಶ್ ಬಂಡಿವಡ್ಡರ್, ಶ್ರೀ ಕಲ್ಲಪ್ಪ ಹಡಪದ್, ಶ್ರೀ ಶರಣು ಸಿಂದಗಿ, ಶ್ರೀ ಆರ್ ಎಲ್ ಚವ್ಹಾಣ್, ಶ್ರೀ ಎಸ್ ಎಸ್ ಕರಡಿ, ಶ್ರೀ ಶರಣಪ್ಪ ಬಾರ್ಕೇರ್, ಶ್ರೀ ರಾಮಚಂದ್ರ ಕಳ್ಳಿ, ಶ್ರೀ ವಿನಾಯಕ ಮಡಿವಾಳ್ ಮತ್ತಿತರರು ಭಾಗವಹಿಸಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಸಭೆಯಲ್ಲಿ ಗುತ್ತಿಗೆದಾರರ ಕುಂದುಕೊರತೆಗಳಿಗೆ ತಕ್ಕ ಸ್ಪಂದನೆ ನೀಡುವ ಕುರಿತು ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಯಿತು.